ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ನಾನು ಇವತ್ತು ಸಾಯಂಕಾಲದ ರೋಟೀನನ್ನು ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಒಂದು ಸ್ಟ್ರಾಂಗ್ ಟೀ ಕುಡ್ದ ಹಂಗೆ ಹೊರಗಡೆ ಕೂತಿದ್ದೆ, ಹಂಗೆ ವಿಡಿಯೋ ಮಾಡ್ಬೇಕಂತ. ನೋಡಿ, ನಮ್ದು ಮನೆ ಮುಂದೆ ಹೊಳಿನ ಕಾಣಕತ್ತೈತಿ. ಅಂದ್ರೆ ಅಲ್ಲಿ ಸೈಡೆಲ್ಲ ಗಿಡ ಎಲ್ಲ ಕಡ್ದಾರ, ಅದಕ್ಕೆ ಹೊಳಿ ಎಲ್ಲ ಪೂರ್ತಿ ಕಾಣಕತ್ತೈತಿ. ಮತ್ತು ನಮ್ಮ ನಾದ್ನಿದ ಮದ್ವೆ ಅಂತಂತ ಹೇಳೀನಿ, ಆ ಥರದ ಇನ್ನು ಏಳು ದಿನ ಉಳಿತ್ರಿ. ಇವರೇ ಅವರು. ಮತ್ತು ಬುತ್ರಟ್ಟಿನೂ ಭಾಳ ಬರಕತ್ತಾವ್ರಿ, ವಿಡಿಯೋ ಮಾಡೋಕೆ ಆಗ್ವತ್ತಾಗೈತಿ ನನಗೆ. ಮತ್ತು ನಂದ ಪೂಜೆ ಹೆಂಗೆ ಮಾಡ್ಯಾನಂತ ತೋರಿಸ್ತನು ಬರ್ರಿ.
ಮತ್ತು ಹಂಗೆ ಇಲ್ಲಿ ನಾನು ನಮ್ಮ ಅಮ್ಮನ ತಕ್ಕ ಹೋದಾಗ ಬುತ್ತಿ ಕಟ್ಟಿದ್ರೆ ಚಪಾತಿ ಭಾಳ ಉಳ್ದಿತ್ತು ಹೇಳಿ ಬೆಳಗ್ಗೆ ನಾಷ್ಟಕ್ಕೆ ನಾನು ಚಪಾತಿ ಒಗ್ಗರಣೆ ಮಾಡಕತ್ತೀನಿ. ಮೊನ್ನೆ ನಿಮ್ಗೆ ಅಚ್ಚ ಖಾರದ ಪುಡಿ ಹಾಕಿ ತೋರ್ಸೀನಿ, ಇವತ್ತು ನಾನು ಹಸಿಮೆಣ್ಸಿನ್ಕಾಯಿ ಹಾಕಿ ತೋರ್ಸಾಕತ್ತೀನಿ ರೀ. ಇದಕ್ಕೆ ಎರಡು ಉಳ್ಳಾಗಡ್ಡಿ, ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಂಗೆ ಶೇಂಗಾ ಕಾಳನ್ನು ಪಳಕ್ ಮಾಡಿ ಇಟ್ಕೊಂಡಿನಿ. ಮತ್ತು ನಾನು ಚಪಾತಿ ಈ ರೀತಿ ಇದನ್ನು ಮುರಿದು ಇಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಇಲ್ಲಿ ಎಣ್ಣೆಯನ್ನು ಕಾಯ್ಸಕ್ಕೆ ಇಟ್ಟೀನಿ ರೀ. ಅದಕ್ಕೆ ಜೀರಿಗೆ ಸಾಸ್ವೆ ಹಾಕೊಂಡ ಮೊದಲಿಗೆ ನಾನು ಶೇಂಗಾ ಕಾಳು ಹಾಕೋತೀನಿ. ಅಂದರೆ ನಾನು ಮೊದಲು ಶೇಂಗಾ ಹುರಿದಿಲ್ಲ, ಎಣ್ಣೆ ಒಳಗೆ ಹುರಿಲಾತೀನಿ ರೀ. ಅಂತ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡ ಆಮೇಲೆ ಉಳ್ಳಾಗಡ್ಡಿ ಹಾಕೊಂಡ ಇದನ್ನು ಬಳೋತನ ಫ್ರೈ ಮಾಡ್ತೀನಿ ರೀ. ನಿಮ್ಗೆ ಆಲ್ರೆಡಿ ನಾನು ತೋರ್ಸೀನಿ, ಅದು ಅಚ್ಚ ಖಾರ ಪುಡಿ ಹಾಕಿದ್ದ ಅದು ಟೇಸ್ಟ್ ಆಗ್ತೈತಿ, ಇದು ಟೇಸ್ಟ್ ಆಗ್ತೈತಿ. ಅಂದರೆ ಚಪಾತಿ ಇದ್ರೆ ವೇಸ್ಟ್ ಯಾಕೆ ಮಾಡ್ತೀರಿ, ಇದನ್ನು ಮಾಡಿರಿ. ಮತ್ತು ನಾನು ಇಲ್ಲಿ ಸ್ವಲ್ಪ ಕಲರ್ಗೋಸ್ಕರ ಅರಿಶಿನ ಹಾಕೊಳಕತ್ತೀನಿ. ಆ ಮುರಿದಿರೋ ಚಪಾತಿ ಹಾಕೊಂಡ ಅದ್ರ ಮೇಲೆ ಸ್ವಲ್ಪ ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ನೀರನ್ನು ಚಿಮುಡಿಸ್ರಿ. ಆಮೇಲೆ ಕರಿಬ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇದನ್ನು ಸಾವಕಾಶ ತಿರುವ್ಯಾಡ್ರಿ. ಅಂತ ಚಪಾತಿ ಇರ್ ಇದ್ರೆ ಯಾಕೆ ವೇಸ್ಟ್ ಮಾಡ್ತೀರಿ, ಇದನ್ನು ಮಾಡಿ ನೋಡಿರಿ, ಭಾಳ ರುಚಿ ಆಗ್ತೈತಿ. ನಮ್ಮ ಮನ್ಯಾಗ ಎಲ್ಲರೂ ಇಷ್ಟಪಡ್ತೀವಿ ನಾವು. ನಾನು ಒಂದು ಚಪಾತಿ ರೊಟ್ಟಿ ರೊಟ್ಟಿ ಆದರೂ ಬರ್ತೈತಿ, ಚಪಾತಿ ಆದರೂ ಬರ್ತೈತಿ. ಇದನ್ನು ಒಮ್ಮೆ ಟ್ರೈ ಮಾಡಿರಿ ಅಂತ ಹೇಳ್ತೀನಿ. ಇದ್ರ ಜೊತೆ ಒಂಚೂರು ಮೊಸರು ಹಾಕೊಂಡು ತಿಂದರೆ ಸೂಪರು ಸೂಪರ.
ನಿಮ್ಗೆ ಏನಾದರೂ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. Thank you for watching.